ಚಿತ್ರರಂಗಕ್ಕೆ ಮತ್ತೊಂದು ದೊಡ್ಡ ಮಟ್ಟಿಗೆ ಶಾಕ್ ಅಂತಲೇ ಹೇಳ್ಬೋದು. ಹೌದು, ನಟಿ ಜಯಪ್ರದ ಅವರು ಏನಿಲ್ಲ ಅಂತಲೇ ಹೇಳ್ಬೋದು. ಹಾಗಾದ್ರೆ ನಿಜಕ್ಕೂ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೂ ಮೊದಲು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಟಿ ಜಯಪ್ರದ ಅವರು ಕನ್ನಡ ಸಿನಿಮಾ ರಂಗ ಕಂಡಂಥ ಅತಿ ದೊಡ್ಡ ನಟಿ ಮತ್ತು ಮೇರು ನಾಯಕಿ ನಟಿ ಅಂತ ಹೇಳ್ಬೋದು. ಸುಮಾರು 550ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ ನಟಿ ಜಯಪ್ರದ ಅವರು 70, 80, 90ರ ದಶಕಗಳ ಹಾಟ್ ಮತ್ತು ಬ್ಯೂಟಿ ಅಂತಲೇ ಕೂಡ ಕರೆಯಲಾಗ್ತಿತ್ತು. ಇಂಥ ಅದ್ಭುತವಾದ ನಟಿ ಏಕಾಏಕಿ ಕಣ್ಮರೆ ಸಾಗಿ ಹೋದರು. ಎಲ್ಲ ನಟಿ ಜಯಪ್ರದ ಅವರು ಸದ್ಯ 30 ವರ್ಷಗಳ ಚಿತ್ರರಂಗದ ದೂರ ಹೊಡೆದರು. ಹಿಂದೆಲ್ಲ ನಾಳೆ ಸೀರಿಯಲ್ ಮತ್ತು ಸಿನಿಮಾಗಳಲ್ಲಿ ಮತ್ತೆ ಕಾಣಿಸ್ಕೊಳ್ತಾರೆ ಅಂತ ಎಲ್ಲರೂ ಅಂದುಕೊಂಡಿದ್ರು. ಆದರೆ ಅವರು 2004ರಲ್ಲಿ ಬಿಜೆಪಿ ಪಾರ್ಟಿಯಲ್ಲಿ ನಿಂತು MP ಆಗಿ ತದನಂತರ 2 ವರ್ಷಗಳಲ್ಲಿ ನಿವೃತ್ತಿ ಸಹ ಆದರು. ತದನಂತರ ಈಗ ಸದ್ಯ ಪಾರ್ಟಿ ಕೆಲಸದಲ್ಲಿ ಮತ್ತು ಸ್ವಂತ ಪಬ್ಬು ಮತ್ತು ರೆಸ್ಟೋರೆಂಟ್ಗಳನ್ನು ಈಗ ಸ್ಥಾಪನೆ ಮಾಡಿದ್ದಾರೆ. ಸದ್ಯ ಅದನ್ನೇ ಈಗ ಮಹಾರಾಷ್ಟ್ರದಲ್ಲಿ ನೋಡ್ಕೊಂಡು ಹೋಗ್ತಿದ್ದಾರೆ. ಮತ್ತು ಇವರ ಮಕ್ಕಳು ಸಹ ಈಗ ಖ್ಯಾತ ವೈದ್ಯರಾಗಿ ಕೂಡ ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಒಟ್ಟಿಗೆ ಇವರ ಕುಟುಂಬದವರು ಯಾರೂ ಕೂಡ ಚಿತ್ರರಂಗದಲ್ಲಿ ಇಲ್ಲ. ಆದರೆ ನಟಿ ಜಯಪ್ರದ ಅವರು ಇಂದಿಗೂ ಕೂಡ ಅವರು ಮಾಡಿದಂಥ ಸಿನಿಮಾಗಳನ್ನು ಕುಳಿತುಕೊಂಡು ಇಡೀ ಫ್ಯಾಮಿಲಿಗಳನ್ನು ನೋಡ್ಬೋದು ಅಂತ ಅದ್ಭುತವಾದಂಥ ಸಿನಿಮಾಗಳನ್ನು ಕನ್ನಡ ಚಿತ್ರರಂಗಕ್ಕೆ ಉಡುಗೊರೆಯಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇವತ್ತು ಇವರು ಸಿನಿಮಾ ರಂಗದಲ್ಲಿ ಇಲ್ಲದೇ ಇರ್ಬೋದು, ಆದರೆ ಇವರು ಕೊಟ್ಟಿರುವಂಥ ಸಿನಿಮಾಗಳು ಎಂದಿಗೂ ಕೂಡ ಅಜರಾಮರ ಅಥವಾ ನೆನಪಾಗಿ ಇದೆ ಅಂತಲೇ ಹೇಳ್ಬೋದು. ಚಿತ್ರರಂಗಕ್ಕೆ ಹಿಂದೆಲ್ಲ ನಾಳೆ ವಾಪಸ್ ಬರ್ತಾರೆ ಅಂತ ಕೇಳೋದಕ್ಕೆ ಯಾವುದೇ ಕಾರಣಕ್ಕೂ ಸಿನಿಮಾ ರಂಗಕ್ಕೆ ಬರೋದಿಲ್ಲ, ನಾನು ಪೊಲಿಟಿಕಲ್ ಅಥವಾ ನನ್ನ ಉದ್ಯಮದ ಕಡೆ ನಾನು ಸಂಪೂರ್ಣವಾಗಿ ಒಲವು ಕೊಟ್ಟಿದ್ದೇನೆ ಅಂತ ಜಯಪ್ರದ ಅವರು.